ಸರ್, ಅದೇ ಆ, ಒಂದು ಹಾರರ್ ಯೂನಿವರ್ಸ್ ಮಾಡಬೇಕು ಅನ್ನೋದು ನನ್ನ ತುಂಬ ದೊಡ್ಡ ಕನಸು, ಹಾರರ್ ಯೂನಿವರ್ಸ್ ಮಾಡಬೇಕು ಅನ್ನೋದು. ಹಾಗಾಗಿ ಆ, ಎಲ್ಲ ಸಿನಿಮಾನು ಕನೆಕ್ಟ್ ಮಾಡಿ ಒಂದು ಜನಕ್ಕೆ ಒಂದು ಒಳ್ಳೆ ಎಂಟರ್ಟೈನ್ ಮಾಡೋಣ ಅನ್ನೋ ಒಂದು ಡ್ರೀಮ್ ಇದೆ ನನಗೆ. ಸೊ ಇದನ್ನ ಜನ ಕೈ ಹಿಡಿದ್ರೆ ಆಲ್ಮೋಸ್ಟ್ ನಮ್ಗೆ ಒಳ್ಳೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಇದು ಇನ್ನೂ ಹೀಗೆ ಕಂಟಿನ್ಯೂ ಆದರೆ ಖಂಡಿತ ನೆಕ್ಸ್ಟ್ ಪ್ಲಾನ್ ಮಾಡ್ತೀವಿ. Then Apta Mitra, then choo mantar and Karva, ಮೂರು ಸಿನಿಮಾನೂ ಒಂದು ಕೊಲಾಬ್ ಮಾಡೋ ಒಂದು ಐಡಿಯಾ ಇದೆ. ಸೊ ಹಾಗಾಗಿ ಆ, ಇದಿಷ್ಟು ಹೇಳ್ತೀನಿ. Thank you so much. ಹಾಂ, ಆಪ್ತ ಮಿತ್ರ ಸಿನಿಮಾ. ಹಾಂ, ಹೌದು ಸರ್, ಹೌದು, ಖಂಡಿತ. ಅದೆಲ್ಲ ದೊಡ್ಡ ಇನ್ಸ್ಪಿರೇಷನ್ ನಮಗೆ. ನಾವೆಲ್ಲ ಚಿಕ್ಕ ವಯಸ್ಸಿಂದನೂ ಆ ಸಿನಿಮಾಗಳು ನೋಡ್ಕೊಂಡ್ ಬಂದಿರೋದು. ನಾನಿನ್ನ ಬಿಡಲಾರೆ, ನಮ್ಮ ಉಪ್ಪಿ ಸರ್ ಸಿನಿಮಾ, ಉಶ್ ಸಿನಿಮಾ, ಇದೆಲ್ಲ ನೋಡ್ಕೊಂಡು ನಾವು ಇನ್ಸ್ಪೈರ್ ಆಗಿ ಬಂದಿರೋದು. ಸೊ ಹಾಗಾಗಿ ಅದನ್ನ ಜಸ್ಟ್ ತುಂಬಾ ವರ್ಷ ಆಯ್ತಲ್ಲ ಅಂತ ಒಂದು ನೆನಪ್ಸಕ್ಕೋಸ್ಕರ ಒಂದು ಮತ್ತೆ ಟ್ರಿಬ್ಯೂಟ್ ನಮ್ಮ ದಾದಾಗ ಅವ್ರ ಅವ್ರಿಗೋಸ್ಕರ. ನಾನು ತುಂಬಾ ದೊಡ್ಡ ಫ್ಯಾನು. ಸೊ ಹಾಗಾಗಿ ಆ, ಅದೊಂದು ಈ ಪ್ರಯತ್ನ ಪಟ್ಟಿದ್ದೀವಿ ಅಷ್ಟೇ ಈ ಸಿನಿಮಾದಲ್ಲಿ ಅಷ್ಟೇ. Thank you so much ಎಲ್ಲರಿಗೂ. ಹೇಳ್ಬೇಕಂದ್ರೆ ಮೀಡಿಯಾದವ್ರಿಗೆ ಮೊದಲನೇದಾಗಿ thanks. ಪಾಪ ಇಷ್ಟೊತ್ತಾದ್ರೂ ನಿಂತ್ಕೊಂಡು ಇಷ್ಟೊಂದೆಲ್ಲ ನಮ್ಗೆ ಕವರೇಜ್ ಮಾಡಿ ನಮ್ಮನ್ನು ಹೈಪ್ ಕೊಡ್ತಾ ಇದ್ದಾರೆ. ತುಂಬ thanks ಎಲ್ಲ ಮೀಡಿಯಾದವ್ರಿಗೂ, ಎಲ್ಲ ಹುಡುಗರಿಗೂ ತುಂಬ thanks.
ಬಂದ್ಬಿಡಿ, ಎಲ್ಲ ಟೀಮ್ ಬನ್ನಿ.